ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಚೂರು ಘಟಕದ ವತಿಯಿಂದ ದಿನಾಂಕ ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಯಚೂರಿಗೆ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಆಗಮಿಸ್ತಾ ಇರುವ ಕಾರಣದಿಂದ ಜಿಲ್ಲಾ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ರಾಜ್ಯ ಸಂಚಾಲಕಿ ಉಮಾದೇವಿ ಅವರ ನೇತೃತ್ವದಲ್ಲಿ ಮತ್ತು ರಾಯಚೂರು ಜಿಲ್ಲಾಧ್ಯಕ್ಷರಾದ ಶಿವಪುತ್ರಪ್ಪ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಮಲ್ಲೇಶ್ ನಾಯಕ್ ಅವರ ಸಮ್ಮುಖದಲ್ಲಿ ಈ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ನೂತನ ರಾಯಚೂರು ತಾಲೂಕು ಅಧ್ಯಕ್ಷರಾಗಿ ವೀರಣ್ಣಗೌಡರನ್ನ ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಸಭೆಗೆ ದೇವದುರ್ಗ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ನೂತನ ಅರಿಕೇರ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಮಸ್ಕಿ ತಾಲೂಕು ಅಧ್ಯಕ್ಷರನ್ನ ಇನ್ನು ಹೀಗೆ ಬೇರೆ ಬೇರೆ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ, ರಾಯಚೂರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಸಮಸ್ಯೆ ಐತೆ ಹೇಳ್ಕತ್ತೈತಿ. ನಾವು ಇನ್ನು ಒಗ್ಗೂಡ್ಸಕತ್ತೀವಿ ಹೊರತು ಅವ್ರಿಗೆ.
ನಿರ್ಮಾಣ ಸಮಿತಿ ಇದೊಂದು ರಾಜಕೀಯ ಪಕ್ಷ ಅಂತೇಳಿ ಕೆಲವೊಬ್ರು ಬಿಂಬಿಸ್ಲಿಕ್ಕತ್ತಾರ, ರಾಜಕೀಯ ರಾಜಕೀಯ ಪಕ್ಷ ಮಾಡ್ತಾರಂತೇಳಿ ಬಿಂಬಿಸ್ಲಿಕ್ಕತ್ತಾರ. ಇದೆಲ್ಲ ಪಕ್ಕ ಅರ್ಥ ಮಾಡ್ಕೊಳ್ರಿ ಜನ, ನಮ್ಮ ರೈತಾಪಿ ವರ್ಗ. ಇದು ಒಂದು ಸಂಘಟನೆ, ನಮ್ದೇನೈತೆ ರೈತ ಸಂಘ, ಇದು ಅಸ್ತಿತ್ವ ತನ್ನ ಅಸ್ತಿತ್ವ ತಾನೇ ಉಳಿಸ್ಕೊಂತದ. ಈಗ ರೈತ ಸಂಘ ಮಾತ್ರ ಅಸ್ತಿತ್ವ ಇರ್ತದ. ಬಟ್ ಈಗ ಇದು ಎದಕ್ಕೊಂದು ನವ ಕರ್ನಾಟಕ ನಿರ್ಮಾಣ ಸಮಿತಿ ಮಾಡಿರೋದು ಅಂದ್ರೆ, ಈಗಾಗಲೇ ಬಹು ವರ್ಷದಿಂದ ಸುಮಾರು ಈಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ರಾಜಕೀಯ ಪಕ್ಷಗಳನ್ನು ನೋಡ್ಕೊಂತಾನೆ ಬರ್ಲಿಕತ್ತೀವಿ. Congress, B J P, J D S ಇಷ್ಟೇ ನೋಡ್ಕೊಂತ ಬರಕತ್ತೀವಿ. ಆದರೆ ತಮ್ಮ ಬೆಳೆ ಬೇಯಿಸ್ಕೊಳಕ್ಕೆ ರಾಜಕೀಯ ಪಕ್ಷ ಮಾಡಕತ್ತಿರೋ ಹೊರತು ಇಲ್ಲಿ ರೈತಾಪಿ ಕುಲನ ಉದ್ಧಾರ ಮಾಡಕ್ ಬರ್ತಾ ಇಲ್ಲ, ಕೂಲಿ ಕಾರ್ಮಿಕರ ಕುಲವನ್ನು ಉದ್ಧಾರ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಮತ್ತು ಇನ್ನಿತರ ಸ ಸಣ್ಣ ಪುಟ್ಟ ಕಾರ್ಮಿಕ ಇದು ಯಾರು ಡ್ರೈವರ್ಸ್ ಇರ್ಬೋದು, ಹಂಗೆ ಅಂಗನವಾಡಿ ಟೀಚರ್ಸ್ ಇರ್ಬೋದು, ಮತ್ತು ನೌಕರದಾರ ಇರ್ಬೋದು, ಅಂಥವ್ರು ಯಾವ ಉದ್ಧಾರ ಮಾಡ್ಕೊಳಕ್ ಉದ್ಧಾರ ಮಾಡಕ್ ಬರಕತ್ತಿಲ್ಲ. ಹಂಗಾಗಿ ಈ ಪರ್ಯಾಯವಾಗಿ ಯಾವ್ದಾದ್ರು ಒಂದು ತೋರಿಸ್ಬೇಕು, ಒಂದು ಸಂಘಟನೆ ಮಾಡ್ಬೇಕಂತೇಳಿ ಅದಕ್ಕೆ ಬೆಂಬಲವಾಗಿ ರೈತ ಸಂಘ ಬೆಂಬಲ ಘೋಷಣೆ. ಇದು ರೈತ ಸಂಘದ ಹೋರಾಟ, ಇದು ನಿರಂತರ ಇರ್ತದೆ. ನಮ್ಮ ಹೋರಾಟ ಏನಿದೆ, ಇದು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರ ನಿಖರವಾದ ಬೆಲೆ ತಗೋ, ನಾವು ಬೆಳೆದಂಥ ಬೆಳೆಗೆ ನಿಖರವಾದ ಬೆಲೆ ನಮ್ಮ ಮುಖ್ಯವಾದ ಒಂದು ಹೋರಾಟ ಇದು. ಈ ಜನರು ಏನು ಹೇಳ್ತಾರೆ, ಏ ಇಲ್ಲ ತಮ್ಮ ಸಣ್ಣ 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 ಪುಟ್ಟ ಏ ಕಾಲುವೆ ರಿಪೇರಿ ಆಗಿಲ್ಲ ಅದಕ್ಕೆ ಹೋರಾಟ ಮಾಡಂಬರಿ, ಕರೆಂಟ್ ಬಂದಿಲ್ಲ ಕರೆಂಟ್ ಬಂದಿಲ್ಲ ಅಂದ್ರೆ ನಮ್ಮ ಕೃಷಿ ಪಂಪ್ಸೆಟ್ ಕರೆಂಟ್ ಇಲ್ಲ ಅಂದ್ರೆ ನಾವು ಹೋರಾಟ ಮಾಡಬೇಕು. ಅದು ಮುಖ್ಯ. ಅದು ಬಂತು ಅಂದರೆ ಆಟೋಮೆಟಿಕ್ ಎಲ್ಲ ಸೀದಾಗ್ತದೆ. ಈ ಒಂದು ಉದ್ದೇಶಕ್ಕೆ ಎಲ್ಲ ಜನ ಏನು ಮಾಡ್ತಾರೆ, ಈ ಒಡ ಒಡಕ್ ಮಾಡೋ ಒಂದು ಉದ್ದೇಶ ನೋಡ್ಲಿಕ್ಕತ್ತಾರ. ಇದಕ್ಕೆ ಯಾವುದಕ್ಕೂ ತಲೆ ಕೊಡಬಾರ್ದು. ಮುಂದಿನ ಹದಿನೈದನೇ ತಾರೀಕಿನ ಕಾರ್ಯಕ್ರಮದ ಬಗ್ಗೆ ಇದನ್ನ ಯಾವ ರೀತಿ ರೂಪುರೇಷೆ ಮಾಡ್ಬೇಕು ಅನ್ನೋದು, ಯಾಕಂದ್ರೆ ಅಲ್ಲಿ ಕಳೆದ ಸರ್ ಒಂದು ಹೇಳಿದ್ರು ನಮ್ಮ ಮರ್ಯಕ್ ಸರ್ ಮಲ್ಲಿಗವರು, ಏ ಇಲ್ಲ ರೀ ಸರ್ ನಮಗೇನಿಲ್ಲ ಒಂದು ನಾಲ್ಕೈದು ಗಾಡಿ ಬರ್ತಾವ ಅಂತೇಳಿ. ನಾಲ್ಕೈದು ಗಾಡಿ ಬರ್ತಾವ ಅಂದ್ರೆ ಒಂದು ಮೂರು ನಾಲ್ಕು ಅಂತ ನಾವು ಲೆಕ್ಕ ಹಿಡಿದ್ವಿ.
ಒಮ್ಮೆಲೆ ಹೆಚ್ಚಿಗೆ ತಂದ್ಬಿಟ್ರು. ಆ ಸಂದರ್ಭದಾಗ ಪ್ರಸಾದ ಅಸ್ತವ್ಯಸ್ತ ಆಯ್ತು ಸ್ವಲ್ಪ. ನಮ್ಮಲ್ಲಿ ಎರಡು ಅಥವಾ ಮೂರು ತರ್ತೀವಿ ಅಂತ ಹೇಳಿದ್ರು, ಅವರು ಎರಡು ಹೆಚ್ಚಿಗೆ ತಂದ್ಬಿಟ್ರು. ಈ ರೀತಿ ಅಸ್ತವ್ಯಸ್ತ ಆಗ್ಬಿಡೋದು, ಜನರು ಬಂದವರಿಗೆ ಅಸ್ತವ್ಯಸ್ತ ಆಗಿರ್ಬೋದು. ಇನ್ನೊಂದು ಸ್ವಲ್ಪ ಇಷ್ಟೇ ಅಂತ ಈಗ ಇಷ್ಟೈತಿ ನೋಡ್ರಿ, ಒಂದು ಇನ್ನೊಂದು ಹೆಚ್ಚು ಕಡಿಮೆ ಆಗ್ಬೋದು ಅಂತಂದರೆ ನಾವು ಸ್ವಲ್ಪ ಹೆಚ್ಚಿಗೆ ಮಾಡೋಕೆ ಅನುಕೂಲ ಆಗುತ್ತೆ. ಅಡ್ತ ಅಡಚಣೆ.